ನಮಸ್ಕಾರ. ಹಿಂದೂ ಮಹಾಸಾಗರದಲ್ಲಿ ಒಂದಲ್ಲ ಎರಡು ಚಂಡಮಾರುತಗಳು ಒಟ್ಟಿಗೆ ಎದ್ದಿವೆ. ಇದು ದಕ್ಷಿಣ ಭಾರತದ ಕರಾವಳಿ ಉದ್ದಕ್ಕೂ ಒಂದ್ರೀತಿ ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ಮಾನ್ಸೂನ್ ಮುಗಿದು ಚಳಿಗಾಲ ಶುರುವಾಗ್ತಿರೋ ಈ ಹೊತ್ತಲ್ಲಿ ಪ್ರಕೃತಿಯ ಈ ಅನಿರೀಕ್ಷಿತ ತಿರುವು ಎಲ್ಲರಲ್ಲೂ ಸಹಜವಾಗಿಯೇ ಒಂದು ಚಿಂತೆಯನ್ನ ಮೂಡಿಸಿದೆ. ಬನ್ನಿ, ಹಾಗಾದ್ರೆ ಈ ಚಂಡಮಾರುತಗಳ ಕಥೆಯನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಇದರ ಪ್ರತಿಯೊಂದು ಆಯಾಮವನ್ನ ಆಳವಾಗಿ ಅರ್ಥ ಮಾಡಿಕೊಂಡೋಣ. ಸರಿ, ಎಲ್ಲರ ತಲೆಯಲ್ಲೂ ಓಡ್ತಿರುವ ಮೊದಲ ಪ್ರಶ್ನೆ, ಈ ಎರಡು ಚಂಡಮಾರುತಗಳಿಂದ ನಿಜಕ್ಕೂ ಡಬಲ್ ಅಪಾಯ ಇದೆಯಾ? ಇದರ ಹಿಂದಿನ ಸತ್ಯವಾದರೂ ಏನು?
ನೋಡಿ, ಎರಡು ಚಂಡಮಾರುತಗಳು ಹುಟ್ಟಿದ್ದು ನಿಜಾನೇ. ಆದರೆ ಇದರಲ್ಲಿ ಒಂದಾದ ಸಾ ಚಂಡಮಾರುತ ಮಲಕ್ಕಾ ಜಲಸಂಧಿ ಹತ್ತಿರ ಹುಟ್ಟಿ ಇಂಡೋನೇಷ್ಯಾದಲ್ಲಿ ಸ್ವಲ್ಪ ಹಾನಿ ಮಾಡಿ ಈಗ ಸಂಪೂರ್ಣವಾಗಿ ದುರ್ಬಲಗೊಂಡಿದೆ. ಹಾಗಾಗಿ ಅದರಿಂದ ಭಾರತಕ್ಕೆ ಈಗ ಯಾವುದೇ ಅಪಾಯ ಇಲ್ಲ. ನಮ್ಮ ಕಡೆಗೆ ಈಗಿರೋ ನಿಜವಾದ ಆತಂಕ ಅಂದ್ರೆ ಅದು ಡಿಟ್ವಾ ಚಂಡಮಾರುತದಿಂದ ಮಾತ್ರ.
ಸೊ ನಮ್ಮ ಪೂರ್ತಿ ಫೋಕಸ್ ಈಗ ಡಿಟ್ವಾ ಚಂಡಮಾರುತದ ಮೇಲೆ ಇರಬೇಕು. ಅದು ಯಾವ ಮಾರ್ಗದಲ್ಲಿ ಚಲಿಸ್ತಿದೆ ಮತ್ತೆ ಯಾವೆಲ್ಲ ಎಚ್ಚರಿಕೆಗಳನ್ನ ಕೊಡಲಾಗಿದೆ ಅಂತ ಒಂದೊಂದಾಗಿ ನೋಡೋಣ.
ದಿತ್ವಾ ಚಂಡಮಾರುತ ದಕ್ಷಿಣ ಭಾರತದ ಕಡೆಗೆ ಬರ್ತಿರೋದ್ರಿಂದ ಈ ರಾಜ್ಯಗಳಲ್ಲಿ ಹೈ ಅಲರ್ಟ್ ಘೋಷಣೆ ಆಗಿದೆ. ಇದರರ್ಥ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಗಳನ್ನ ಸನ್ನದ್ಧ ಸ್ಥಿತಿಯಲ್ಲಿಡಲಾಗಿದೆ ಮತ್ತು ಯಾವುದೇ ಅಪಾಯವನ್ನ ಎದುರಿಸಲು ಬೇಕಾದ ಎಲ್ಲ ಸಿದ್ಧತೆಗಳು ನಡೀತಿದೆ.
ಗಂಟೆಗೆ 80ರಿಂದ 90 ಕಿಲೋಮೀಟರ್ ವೇಗ ಅಂದ್ರೆ ಯೋಚನೆ ಮಾಡಿ ಇದರ ಶಕ್ತಿ ಎಷ್ಟಿರಬಹುದು ಅಂತ. ಇದೇ ಕಾರಣಕ್ಕೆ ಮೀನುಗಾರರು ಯಾವುದೇ ಕಾರಣಕ್ಕೂ ಸಮುದ್ರಕ್ಕೆ ಇಳಿಬಾರ್ದು ಅಂತ ತುಂಬಾ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ರವಾನೆ ಮಾಡಲಾಗಿದೆ.
ಈಗಾಗಲೇ ಚೆನ್ನೈ, ಕನ್ಯಾಕುಮಾರಿಯಂಥ ಕರಾವಳಿ ಜಿಲ್ಲೆಗಳಲ್ಲಿ ಹಳದಿ, ಕಿತ್ತಳೆ ಅಷ್ಟೇ ಅಲ್ಲ, ಕೆಂಪು ಎಚ್ಚರಿಕೆಯನ್ನು ಕೊಡಲಾಗಿದೆ. ಅದರಲ್ಲೂ ದಕ್ಷಿಣ ತಮಿಳುನಾಡಿನಲ್ಲಿ ಅತೀ ಭಾರಿ ಮಳೆಯಾಗಬಹುದು ಅಂತ ನಿರೀಕ್ಷಿಸಲಾಗಿದೆ.
ಈ ಚಂಡಮಾರುತಗಳ ಪ್ರಭಾವ ಬರೀ ನಮ್ಮ ದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅಕ್ಕಪಕ್ಕದ ದೇಶಗಳಲ್ಲೂ ಇದು ದೊಡ್ಡ ಅನಾಹುತವನ್ನೇ ಸೃಷ್ಟಿಸಿದೆ.
ಶ್ರೀಲಂಕಾದಲ್ಲಿ ನಿರಂತರ ಮಳೆಗೆ ಪ್ರವಾಹ, ಭೂಕುಸಿತ ಸಂಭವಿಸಿ 31ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗಳು ಇನ್ನೂ ನಡೀತಾನೇ ಇವೆ. ಥೈಲ್ಯಾಂಡ್ ಕಥೆ ಕೇಳಿದರೆ ಇನ್ನೂ ಶಾಕ್ ಆಗುತ್ತೆ. ಅಲ್ಲಿ ಒಂದೇ ದಿನದಲ್ಲಿ 335 ಮಿಲಿಮೀಟರ್ ಮಳೆ ಸುರಿದಿದೆ. ಇದು ಕಳೆದ 300 ವರ್ಷಗಳಲ್ಲೇ ಒಂದು ದಿನದಲ್ಲಿ ದಾಖಲಾದ ಅತಿ ಹೆಚ್ಚು ಮಳೆಯಂತೆ. ಇದು ಅಲ್ಲಿನ ಪ್ರವಾಹ ಎಷ್ಟು ಭೀಕರವಾಗಿದೆ ಅನ್ನೋದನ್ನ ತೋರಿಸುತ್ತೆ.
ಥೈಲ್ಯಾಂಡ್ನ 12 ಪ್ರಾಂತ್ಯಗಳಲ್ಲಿ ಸುಮಾರು 10 ಲಕ್ಷ ಮನೆಗಳಿಗೆ ಹಾನಿಯಾಗಿದೆ. ಇದನ್ನ ದಶಕಗಳಲ್ಲೇ ಕಂಡರಿಯದ ಭೀಕರ ಪ್ರವಾಹ ಅಂತ ಕರೆಯಲಾಗ್ತಿದೆ. ಅಲ್ಲಿನ ವಿನಾಶದ ಪ್ರಮಾಣ ನಿಜಕ್ಕೂ ಊಹಿಸಲು ಅಸಾಧ್ಯ.
ಸರಿ, ಇಲ್ಲಿವರೆಗೂ ನಾವು ಇದರ ಪರಿಣಾಮಗಳ ಬಗ್ಗೆ ನೋಡಿದ್ವಿ. ಈಗ ಈ ದೈತ್ಯ ಚಂಡಮಾರುತಗಳು ಹುಟ್ಟೋದಾದ್ರೂ ಹೇಗೆ, ಇದರ ಹಿಂದಿನ ವಿಜ್ಞಾನ ಏನು ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಚಂಡಮಾರುತ ಅಂದ್ರೆ ಬೇರೇನೂ ಅಲ್ಲ, ಬಿಸಿಯಾದ ಸಮುದ್ರದ ಮೇಲೆ ಹುಟ್ಟುಕೊಳ್ಳೋ ಒಂದು ದೊಡ್ಡ ತಿರುಗುವ ಬಿರುಗಾಳಿ ಅಷ್ಟೇ.
ಇದನ್ನ ಸಿಂಪಲ್ ಆಗಿ ಹೀಗೆ ಅರ್ಥ ಮಾಡ್ಕೋಬೋದು. ಸಮುದ್ರದ ನೀರು 26.5 ಡಿಗ್ರಿಗಿಂತ ಬಿಸಿಯಾದಾಗ ಆ ನೀರು ಆವಿಯಾಗಿ ಮೇಲೆ ಹೋಗುತ್ತೆ. ಆಗ ಕೆಳಗಡೆ ಒಂದು ರೀತಿಯ ಕಡಿಮೆ ಒತ್ತಡ, ಅಂದ್ರೆ ಒಂದು ವ್ಯಾಕ್ಯೂಮ್ ತರಹ ಸೃಷ್ಟಿಯಾಗುತ್ತೆ. ಆ ಖಾಲಿ ಜಾಗ ತುಂಬೋಕೆ ಸುತ್ತಮುತ್ತಲಿನ ತಣ್ಣನೆ ಗಾಳಿ ರಭಸವಾಗಿ ನುಗ್ಗುತ್ತೆ. ಹೀಗೆ ನುಗ್ಗುವಾಗ ನಮ್ಮ ಭೂಮಿ ತಿರುಗುತ್ತಲ್ಲ, ಆ ತಿರುಗುವಿಕೆಗೆ ಸಿಕ್ಕಿ ಆ ಗಾಳಿ ಗಿರಿಗಿಟ್ಲೆಯ ಹಾಗೆ ತಿರುಗಲು ಶುರು ಮಾಡುತ್ತೆ. ಇದೇ ದೊಡ್ಡದಾಗಿ ಬೆಳೆದು ಚಂಡಮಾರುತ ಆಗೋದು.
ಹಾಗಾದ್ರೆ ಇದು ದುರ್ಬಲ ಆಗೋದು ಹೇಗೆ? ಅದಕ್ಕೂ ಒಂದು ಸಿಂಪಲ್ ಕಾರಣ ಇದೆ. ಚಂಡಮಾರುತಕ್ಕೆ ಬೇಕಾದ ಫ್ಯೂಯಲ್, ಅಂದ್ರೆ ಇಂಧನ, ಸಿಕ್ಕೋದೇ ಬಿಸಿ ಸಮುದ್ರದಿಂದ. ಅದು ಯಾವಾಗ ಭೂಮಿ ಮೇಲೆ ಬರುತ್ತೋ ಅದರ ಪೆಟ್ರೋಲ್ ಖಾಲಿಯಾದ ಹಾಗೆ. ಶಕ್ತಿ ಸಿಗದೆ ಅದು ತಾನಾಗಿಯೇ ವೀಕ್ ಆಗುತ್ತೆ.
ಚಂಡಮಾರುತಗಳನ್ನ ಅವುಗಳ ಗಾಳಿಯ ವೇಗದ ಆಧಾರದ ಮೇಲೆ ಹೀಗೆ ಮೂರು ವಿಧಗಳಾಗಿ ವಿಂಗಡಿಸ್ತಾರೆ: ಉಷ್ಣವಲಯದ, ತೀವ್ರ ಮತ್ತು ಸೂಪರ್ ಸೈಕ್ಲೋನ್ ಅಂತ. ಇದರಿಂದ ಅದರ ತೀವ್ರತೆ ಎಷ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ.
ಸರಿ, ಈಗ ನಮ್ಮ ಕೊನೆಯ ಮತ್ತು ಅತೀ ಮುಖ್ಯವಾದ ವಿಭಾಗಕ್ಕೆ ಬರೋಣ. ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಸುರಕ್ಷತಾ ಕ್ರಮಗಳನ್ನ ಪಾಲಿಸಬೇಕು?
ನೋಡಿ, ಇಂಥ ಸಮಯದಲ್ಲಿ ಮಾಡಬೇಕಾದ ಅತೀ ಮುಖ್ಯವಾದ ಕೆಲಸ ಅಂದ್ರೆ ಅಧಿಕಾರಿಗಳು ಕೊಡೋ ಸೂಚನೆಗಳನ್ನ ಚಾಚೂ ತಪ್ಪದೆ ಪಾಲಿಸೋದು. ಯಾವುದೇ ಗಾಳಿ ಸುದ್ದಿಗಳನ್ನ ನಂಬೇಡಿ, ಅಧಿಕೃತ ಮೂಲಗಳಿಂದ ಬರೋ ಮಾಹಿತಿಯನ್ನ ಮಾತ್ರ ಗಮನಿಸಿ. ಎಲ್ಲರೂ ಜಾಗರೂಕರಾಗಿರೋಣ.
ಈ ಎಲ್ಲ ಘಟನೆಗಳು ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಜಾಗತಿಕ ತಾಪಮಾನದಿಂದಾಗಿ ಸಮುದ್ರಗಳು ದಿನೇ ದಿನೇ ಬಿಸಿಯಾಗ್ತಿವೆ. ಹಾಗಾದ್ರೆ ಭವಿಷ್ಯದಲ್ಲಿ ಬರುವ ಇದಕ್ಕಿಂತಲೂ ದೊಡ್ಡ ಚಂಡಮಾರುತಗಳನ್ನ ಎದುರಿಸಲು ನಾವು, ಅಂದ್ರೆ ಮನುಷ್ಯರು, ನಿಜಕ್ಕೂ ಸಿದ್ಧರಾಗಿದ್ದೀವಾ? ಇದು ನಾವು ಯೋಚಿಸಲೇಬೇಕಾದ ವಿಷಯ.